Hello everyone, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಫ್ರೈಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ಬಿಟ್ಟು ನಾನು ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಮನೆ ದೇವ್ರ ವಾರ ಬಂದುಬಿಟ್ಟು ಸೋಮವಾರ ಹಾಗೆ ಶುಕ್ರವಾರ. ನಾನು ಗುರುವಾರ ಸಹ ವಾರನ ಮಾಡ್ಕೊತೀನಿ, because ನಾನು ಸಾಯಿಬಾಬನ ಭಕ್ತೆ. ಯಾರೆಲ್ಲ ಸಾಯಿಬಾಬನ ಭಕ್ತರಿದ್ದೀರಾ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ನನಗೊಂದು ಕಾಮೆಂಟ್ ಮಾಡಿ. ಓಕೆ, ಬನ್ನಿ ಇವತ್ತಿನ ದಿನ ಹೇಗಿತ್ತು ಅಂತ ನೋಡೋಣ. ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನನಗೆ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿ ಅಭ್ಯಾಸ, ಲೇಟಾಗಿ ಯಾವತ್ತೂ ನಾನು ಪೂಜೆ ಮಾಡೋದಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಆನ್ಲೈನಿಂದ ಮನಿ ಪ್ಲ್ಯಾಂಟ್ನ ತರಿಸ್ಕೊಂಡಿದ್ನಲ್ವ ಕಿಚನ್ ಮೇಕ್ ಓವರ್ಗೋಸ್ಕರ, ಆ ಮನಿ ಪ್ಲ್ಯಾಂಟ್ಸ್ ಇನ್ನೂ ಉಳಿದಿದ್ವು. ಹಾಗಾಗಿ ಡೆಕೋರೇಟ್ ಮಾಡೋಣ ಅಂತೇಳಿ ಈ ರೀತಿ ನಮ್ಮ ಮನೆಯಲ್ಲಿ ಎರಡು ಪಿಲ್ಲರ್ಸ್ ಇದೆ, ಅದಕ್ಕೆ ಹಾಕಿದೆ. ಹಾಗೆ ನನ್ನ ಬೆಡ್ರೂಮಲ್ಲೂ ಸಹ ಒನ್ ಕಿಟಕಿ ಒನ್ ಕಿಟಕಿಗೆ ಈ ರೀತಿ ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತು. ಹಾಗೆ ಹಾಲಲ್ಲಿ ಕಿಟಕಿಗೆ ಡೆಕೋರೇಟ್ ಮಾಡಿದ್ದೀನಿ, ಸಖತ್ ಗ್ರ್ಯಾಂಡ್ ಲುಕ್ ಬಂತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಟಿಫನ್ನಿಗೆ ಅವಲಕ್ಕಿ ಮಾಡಿದ್ವಿ. ಸೊ ಅವಲಕ್ಕಿನ ನಾನು ನನ್ನ ಹಸ್ಬೆಂಡು ಟಿಫನ್ ಮಾಡ್ತಾ ಮಾತಾಡ್ತಾ ಟಿಫನ್ ಮಾಡಿಕೊಂಡು ಟೆಂಪಲಿಗೆ ಹೋಗಿ ಬರೋಣ ಅಂತ ಟೆಂಪಲಿಗೆ ಹೊರಟ್ವಿ. ಫ್ರೆಂಡ್ಸ್, ಈ temple ಬಗ್ಗೆ ನಾನು ತುಂಬ ಸಲ ವೀಡಿಯೋ ಮಾಡೋಣ ಅಂತ ಹೋದಾಗಲೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇದು ತುಂಬಾ powerfull temple ಅಂತಲೇ ಹೇಳ್ಬೋದು. ನಮ್ಮೂರಿಂದ ಒಂದು ಫೈವ್ ಕಿಲೋಮೀಟರ್ ಆಗುತ್ತೆ. ತುಂಬ ದಿನ ಟೈಮೇ ಸಿಕ್ಕಿರಲಿಲ್ಲ ಹೋಗೋದಕ್ಕೆ. ಅದಕ್ಕೆ ಆಫ್ಟರ್ ಲಾಂಗ್ ಟೈಮ್ ನಾನು ಟೆಂಪಲಿಗೆ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿ ಹೊರಟ್ವಿ. ಸೊ ಫೈನಲಿ temple ರೀಚ್ ಆದ್ವಿ. ನೋಡಿ, ಇದೇ ಆ temple. ಇಲ್ಲಿ ಒಂದು ಡಾಗ್ ತುಂಬಾ ಕ್ಯೂಟಾಗಿತ್ತು, ಅದಕ್ಕೆ ಅದನ್ನು ಸಹ ವೀಡಿಯೋ ಮಾಡಿಕೊಂಡೆ. ನೋಡಿ, ಈ ಇದೇ ಆ ಟೆಂಪಲಲ್ಲಿರುವಂತಹ ದೇವಿ ಚೌಡಮ್ಮ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ಅಪ್ಪಣೆ ಆಗುತ್ತೆ, ಹೂ ಅಪ್ಪಣೆ. ಭಕ್ತಾದಿಗಳೆಲ್ಲರಿಗೂ ಸಹ ಅಪ್ಪಣೆ ಕೊಡ್ತಾಳೆ ತಾಯಿ. ನಿಜವಾಗ್ಲೂ ಅದೆಲ್ಲ ನಿಜ ಆಗುತ್ತೆ ನೋಡಿ. ಇವಾಗ ನೋಡಿ, ನಿಮಗೂ ಕೂಡ ತೋರಿಸ್ತೀನಿ ಯಾವ ರೀತಿ ಅಪ್ಪಣೆ ಆಗುತ್ತೆ ಅಂತೇಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ನೋಡಿ, ಬಲ್ಗಣೆ ಅಪ್ಪಣೆ ಆಯಿತು ನನ್ನ ಪಕ್ಕದಲ್ಲಿರೋರಿಗೆ. ಅದನ್ನು ನಾನು ಶೂಟ್ ಮಾಡ್ಕೊಂಡಿದ್ದೀನಿ ವಿಡಿಯೋದಲ್ಲಿ.
ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗುತ್ತೆ ಫ್ರೆಂಡ್ಸ್, ಅಷ್ಟು ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ಈಗ ಸಂಡೇ ಇಲ್ಲಿ ಜಾತ್ರೆ ಇದೆ, ಚೌಡಮ್ಮನ ಜಾತ್ರೆ ಮಾಡಿ ಅಂತ ಮಾಡ್ತಾರೆ. ಹಾಗೇ ಮನೆಗೆ ಹೊರಡ್ಬೇಕಾದ್ರೆ ನನ್ನ ಹಸ್ಬೆಂಡ್ ನನಗೆ ವಾಟರ್ಮಿಲನ್ ಅಂದರೆ ಇಷ್ಟ ಅಂತ ವಾಟರ್ಮಿಲನ್ ಸಹ ಕೊಡಿಸಿದ್ರು. ಹಾಗೆ ನಾವು ಇಲ್ಲಿ ಕಬ್ ಕಬ್ಬಿನ ಹಾಲು ಕುಡಿಯೋಣ ಅಂತೇಳಿ ನಿಲ್ಲಿಸಿದ್ವಿ. Because winter ಆಗಿರೋದ್ರಿಂದ ಬಾಡಿನ ಎಷ್ಟು ಡಿಟಾಕ್ಸ್ ಮಾಡಿದ್ರೂ ಕೂಡ ಸಾಲದು. ಹಾಗೆ ಹೈಡ್ರೇಷನ್ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಜ್ಯೂಸ್ ಹಾಗೆ ತುಂಬಾ ವಾಟರೆಲ್ಲ ಕುಡಿತಾ ಇದ್ದರೆ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಹಾಗೆ ಮಲ್ಕೊಂಡಿದ್ದೆ. ಸಂಜೆ ನಮ್ಮಮ್ಮಿ ಗೋಧಿ ಹಿಟ್ಟು ಹಾಕ್ಸೋಣ ಅಂತೇಳಿ ರೆಡಿ ಮಾಡ್ತಾಯಿದ್ರು. ನೋಡಿ, ಗೋಧಿ ಹಿಟ್ಟಿಗೆ ನಾವು ಸೋಯಾಬೀನ್, ಉದ್ದಿನಬೇಳೆ, ಮೆಂತ್ಯಕಾಳು ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ. Because ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ. ಇದು ಜವೆ ಗೋಧಿ ಅಂತ ಬರುತ್ತಲ್ಲ, ಆ ಗೋಧಿ. ಹಾಗೆ ಸ್ವಲ್ಪ ಅಕ್ಕಿನೂ ಸಹ ಮಿಕ್ಸ್ ಮಾಡಿ ಗೋಧಿ ಹಿಟ್ಟನ್ನ ನಾವು ಹಾಕಿಸ್ಕೊಂಡು ಬರ್ತೀವಿ ಮನೆಯಲ್ಲೇ. ಯಾವುದೇ ರೀತಿ ಅಂಗಡಿಯಿಂದ ನಾವು ಗೋಧಿ ಹಿಟ್ಟನ್ನ ತರೋದಿಲ್ಲ, ತುಂಬಾ ಹೆಲ್ದಿ. ಹಾಗೆ ಸಂಜೆ ನಮ್ಮ ರಾಕಿ ಜೊತೆ ಒಂದು ಸ್ವಲ್ಪ ಹೊತ್ತು ಆಟಾಡ್ತಾ ಹಾಗೆ ಟೈಮ್ ಸ್ಪೆಂಡ್ ಮಾಡಿದೆ. ಇಲ್ಲಿ ನಮ್ಮನೇಲಿ ಕಿಟಕಿ ಗ್ಲಾಸೆಲ್ಲ ಕ್ಲೀನ್ ಮಾಡ್ತಾಯಿದ್ರು ಅಮ್ಮ. ನೋಡಿ, ಹೊರಗಡೆಯಿಂದ ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮ ರಾಕಿ ಕ್ಯೂರಿಯಾಸಿಟಿ ಅವನಿಗೆ, ಯಾವ ರೀತಿ ನೋಡ್ತಾ ಇದ್ದಾನೆ ಅಂತೇಳಿ ಒಳಗಡೆಯಿಂದ. ತುಂಬಾ ಗಲೀಜಾಗ್ಬಿಟ್ಟಿತ್ತು ಅಂತೇಳಿ ಕ್ಲೀನ್ ಮಾಡ್ತಾಯಿದ್ರು. ಫೈನಲಿ ನೋಡಿ ಎಷ್ಟು ಪಳ ಪಳ ಅಂತ ಹೊಳಿತಾ ಇದೆ. ತುಂಬ ಹೊಸ ಗ್ಲಾಸ್ ಆದಂಗೆ ಆಗಿಬಿಡ್ತು, ಅಷ್ಟು ಕ್ಲೀನ್ ಆಗಿಬಿಡ್ತು ಫ್ರೆಂಡ್ಸ್. ಹಾಗೆ ನಾನು ನೈಟ್ ಊಟಕ್ಕೆ ಅಂತೇಳಿ ಕ್ಯಾಬೇಜ್ ಪಲ್ಯ ಹಾಗೆ ಮೂಲಂಗಿ ಸೊಪ್ಪು ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಅಡುಗೆ ಮನೆ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, because ಮಧ್ಯಾಹ್ನ ಸುಸ್ತಾಗಿತ್ತು ಅಂತ ಮಲಗಿಬಿಟ್ಟಿದ್ದೆ, ಏನೂ ಮಾಡೋಕ್ಕಾಗಲಿಲ್ಲ. ಫ್ರೆಂಡ್ಸ್, ಕ್ಯಾಬೇಜಿಂದ ನಮ್ಮ ಹೆಲ್ತ್ಗೆ ತುಂಬ ಬೆನಿಫಿಟ್ಸ್ ಇದೆ. ತುಂಬ ಜನ ಕ್ಯಾಬೇಜ್ನ ಇಗ್ನೋರ್ ಮಾಡ್ತಾರೆ, ಬಟ್ ಹೇಳ್ತೀನಿ ಕೇಳಿ ಇವತ್ತು ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ. ಕ್ಯಾಬೇಜ್ ನಮ್ಮ ಐ ಹೆಲ್ತ್ಗೆ ತುಂಬಾ ಒಳ್ಳೆಯದು, ನಮ್ಮ ಕಣ್ಣಿನ ಎಫೆಕ್ಟ್ ಕಣ್ಣಿನ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದರಿಂದ ಕಾನ್ಸ್ಟಿಪೇಷನ್ ನಿವಾರಣೆ ಆಗುತ್ತೆ, ಪಿಂಪಲ್ ಸಹ ರೆಡ್ಯೂಸ್ ಆಗುತ್ತಂತೆ. ನಂಗೆ ನಿಜವಾಗ್ಲೂ ಇವಾಗಲೇ ಗೊತ್ತಾಗಿದ್ದು ಇಷ್ಟೊಂದು ಬೆನಿಫಿಟ್ಸ್ ಇದೆ ಅಂತೇಳಿ. ಇದು ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಹಾಗೆ ಕ್ಯಾನ್ಸರ್ ಅಂತಹ ಡಿಸೀಸಸ್ನ ನಿವಾರಣೆ ಮಾಡುತ್ತೆ. ಹಾಗೆ ಅಲ್ಸರ್ಸ್ ಏನಾದರೂ ಇದ್ದರೆ ಕ್ಯಾಬೇಜ್ ತಿನ್ನೋದ್ರಿಂದ ಅದು ಸಹ ನಿವಾರಣೆ ಆಗುತ್ತೆ ಅಂತೇಳಿ ಹೇಳ್ತಾರೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಕ್ಯಾಬೇಜಿಂದ ಅಲ್ವಾ. ಇದು ಕಾನ್ಸ್ಟಿಪೇಷನಿಗಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಕಾನ್ಸ್ಟಿಪೇಷನ್ ತುಂಬಾ ನಿವಾರಣೆ ಆಗುತ್ತಂತೆ. ಹಾಗೆ ನಾನು ಇದಕ್ಕೆ ಒಂದೆರಡು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮೂಲಂಗಿ ಸೊಪ್ಪನ್ನ ತಳ್ಸ್ಕೊಳ್ಳೋಣ ಅಂತೇಳಿ, ಮೂಲಂಗಿ ಸೊಪ್ಪಿರುತ್ತಲ್ಲ ಅದನ್ನು ವೇಸ್ಟ್ ಮಾಡಬಾರ್ದು, because ಇದರಲ್ಲಿ vitamin C and vitamin K rich ಆಗಿರೋದ್ರಿಂದ ಇದು ನಮ್ಮ ಮೆಮೊರಿ ಪವರ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯಾರಿಗಾದರೂ ಮೆಮೊರಿ ಲಾಸ್ ಇದ್ದರೆ ಇದನ್ನು ಕೊಡೋದ್ರಿಂದ ಮೆಮೊರಿ ಲಾಸ್ ಇಂಪ್ರೂವ್ ಆಗುತ್ತೆ, ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ.
ಹಾಗೆ ಗ್ರೀನ್ ವೆಜಿಟೇಬಲ್ಸ್ ತುಂಬ ಹೆಲ್ತಿಗೆ ಒಳ್ಳೇದು, ನಿಮಗೆ ಗೊತ್ತಿದೆ ಅಲ್ವಾ. ಈಗ ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಚಪಾತಿ ಹಿಟ್ಟಿಗೆ ಮೊಸರು ಹಾಕ್ಕೊಂಡು ಕಲಿಸ್ಕೊಳೋದ್ರಿಂದ ತುಂಬ ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಬರುತ್ತೆ. ಹಾಗಾಗಿ ನಾನು ಚಪಾತಿ ಹಿಟ್ಟಿಗೆ ಮೊಸರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಹಾಗೆ ಚಪಾತಿ ತಿನ್ನೋದ್ರಿಂದ ಹೀಟ್ ಆಗುತ್ತೆ ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ ಅಲ್ವಾ. ಚಪಾತಿ ಹಿಟ್ಟಿಗೆ ಮೊಸರು ಹಾಕ್ಕೊಂಡು ಕಲಿಸ್ಕೊಳೋದ್ರಿಂದ ಹೀಟ್ ಕೂಡ ಅವಾಯ್ಡ್ ಆಗುತ್ತೆ. ಈಗ ಪಲ್ಯ ಮಾಡ್ಕೊಳ್ಳೋಣ ಬನ್ನಿ. ಈಗ ನಾನು ಎರಡು ಪಲ್ಯನ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಸೊ ಎರಡು ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಫಸ್ಟ್ ಕ್ಯಾಬೇಜ್ ಪಲ್ಯಕ್ಕೆ ತುಂಬ ಜಾಸ್ತಿ ಇರೋದ್ರಿಂದ ಕ್ವಾಂಟಿಟಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಸೊಪ್ಪಿನ ಪಲ್ಯ ಲೈಟಾಗಿ ಮಾಡ್ತಾಯಿದ್ದೀನಲ್ಲ, ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟೇ ಹಾಕ್ಕೊಂಡು ಈಗ ಎರಡಕ್ಕೂ ಸಹ ಒಟ್ಟಿಗೆ ಸಾಸಿವೆ ಹಾಗೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಹಾಕಿದ ತಕ್ಷಣ ಸೊಪ್ಪಿನ ಪಲ್ಯಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕ್ಯಾಬೇಜ್ ಪಲ್ಯಕ್ಕೆ ಒಣಮೆಣ್ಸಿನ್ಕಾಯಿ ವಿತ್ ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡಕ್ಕೂ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ನಾನು ಕ್ಯಾಬೇಜ್ನೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಎರಡಕ್ಕೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪಿನಲ್ಲಿ ಉಪ್ಪಿನಂಶ ಇರುತ್ತೆ, ಹಾಗಾಗಿ ಸೊಪ್ಪಿಗೆ ಸ್ವಲ್ಪ ಕಮ್ಮಿ ಉಪ್ಪು ಹಾಕ್ಕೊಳ್ಳಿ. ಈಗ ಮೂಲಂಗಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊಪ್ಪಂತೂ ತುಂಬ ಬೇಗ ಬೆಂದೋಗ್ಬಿಡುತ್ತೆ, ಇದು ಎರಡು ನಿಮಿಷಕ್ಕೆಲ್ಲ ಫಟಾಫಟ್ ಅಂತ ರೆಡಿ ಆಗೋಗ್ಬಿಡುತ್ತೆ. ಈಗ ಕ್ಯಾಬೇಜ್ ಪಲ್ಯನೂ ಸಹ ನೀಟಾಗಿ ಒಂದು ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ಮಿಕ್ಸ್ ಕೊಟ್ಕೊಂಡು ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯೋದಕ್ಕೆ ಅಂತ ಬಿಟ್ಬಿಡಿ. ನೋಡಿ, ಸೊಪ್ಪಿನ ಪಲ್ಯ ಆಲ್ರೆಡಿ ರೆಡಿ ಆಗೇ ಬಿಡ್ತು. ಹೆಲ್ದಿ ಆ್ಯಂಡ್ ನ್ಯಾಚುರಲ್ ಅಂತಲೇ ಹೇಳ್ಬೋದು ಸೊಪ್ಪಿನ ಪಲ್ಯ. ನಾನಂತೂ ಸೊಪ್ಪನ್ನ ತುಂಬ ಜಾಸ್ತಿ ಯೂಸ್ ಮಾಡ್ತೀನಿ. ಈಗ ಕ್ಯಾಬೇಜ್ ಪಲ್ಯ ಸಹ ಸ್ವಲ್ಪ ಬೆಂದಿದೆ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಬೇಯಲಿ ಅಂಥೇಳಿ ತಿರುವಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ನಾಲ್ಕು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಬೇಜ್ ಪಲ್ಯಕ್ಕೆ ಈ ರೀತಿ ಮೊಟ್ಟೆ ಹೊಡೆದು ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನೀವು ಸಹ ಮನೇಲಿ ಒಂದು ಟೈಮ್ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಗ್ ಬುರ್ಜಿ ಇರುತ್ತಲ್ಲ, ಅದನ್ನೇ ತಿಂದಂಗಾಗುತ್ತೆ ಸೇಮ್ ಟು ಸೇಮ್. ಈರುಳ್ಳಿ ಎಲ್ಲ ರೇಟ್ ಆದಾಗ ತುಂಬ ಜನ ಕ್ಯಾಬೇಜ್ನ ಯೂಸ್ ಮಾಡ್ತಾರೆ ನೋಡಿ, ಈರುಳ್ಳಿ ಬದಲಿಯಾಗಿ ಅಲ್ವಾ. ಫ್ರೆಂಡ್ಸ್, ಮೊಟ್ಟೆ ತಿನ್ನೋದ್ರಿಂದ ಪ್ರೋಟೀನ್ ಡೈಲಿ ಒಂದಾದರೂ ಮೊಟ್ಟೆ ತಿನ್ನಬೇಕು ಅಂತ ಹೇಳ್ತಾರೆ. ಈಗ ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ನಾನು ನೀಟಾಗಿ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮುಂಚೆ ಕ್ಯಾಬೇಜಿಂದ ಏನಷ್ಟು ಹೆಲ್ತ್ ಬೆನಿಫಿಟ್ಸ್ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ಆದರೂ ಫಸ್ಟಿಂದನೂ ನನಗೆ ಕ್ಯಾಬೇಜ್ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಜನ ತಿಂತಾ ಇದ್ದಿದ್ದಿಲ್ಲ ಹಾಸ್ಟೆಲಲ್ಲಿ ಇರಬೇಕಾದ್ರೆ ಆಗಲಿ, ನನಗೆ ಮಾತ್ರ ಕ್ಯಾಬೇಜ್ ತುಂಬಾ ಫೇವ್ರೇಟು ಫಸ್ಟಿಂದನೂ. ಆದರೆ ಈಗ ಹೆಲ್ತ್ ಬೆನಿಫಿಟ್ಸ್ ಕೇಳ್ಕೊಂಡಾಗಲಿಂದ ಇನ್ನೂ ಫೇವ್ರೇಟ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಗೆ ಎಗ್ ಕರಿ ಮಸಾಲಾನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಲಾಸ್ಟಿಗೆ ಫೈನಲ್ಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಕ್ಯಾಬೇಜ್ ಪಲ್ಯ. ನಿಜ ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ಮನೆಯಲ್ಲಿ. ಟ್ರೈ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ ಮತ್ತೆ ಬಂದು ತಿಳಿಸಿ ಯಾವ ರೀತಿ ಇತ್ತು ಅಂತೇಳಿ. ಫ್ರೆಂಡ್ಸ್, ನಾನೀಗ ಚಪಾತಿ ಮಾಡ್ಕೊಳ್ಳೋಣ ಅಂತ ತ್ರಿಬಲ್ ಫೋಲ್ಡ್ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಹಿಟ್ಟನ್ನ ನೆನೆಸಿದ ತಕ್ಷಣ ಹಾಗೆ ಚಪಾತಿ ಮಾಡಬಾರ್ದು, ಇನ್ನೊಂದು ಸಲ ಕ್ಲೀನಾಗಿ ನಾದ್ಕೊಂಡು ಉಂಡೆಗಳನ್ನ ಮಾಡಿ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ಚಪಾತಿಗಿಂತ ಈ ರೀತಿ ತ್ರಿಬಲ್ ಫೋಲ್ಡ್ ಚಪಾತಿ ಅಂದರೆ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟಪಡ್ತಾರೆ. ಯಾಕಂದರೆ ಲೇಯರ್ ಲೇಯರ್ ಆಗಿ ಬರುತ್ತೆ, ಹಾಗೆ ಸಾಫ್ಟಾಗೂ ಸಹ ಬರುತ್ತೆ. ಸ್ವಲ್ಪ ಆಯಿಲ್ ಹಾಕಿ ಈ ರೀತಿ ಮೂರು ಫೋಲ್ಡ್ ಮಾಡಿಕೊಂಡು ನಾನು ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಚಪಾತಿ ಹಿಟ್ಟು ಹಾಕ್ಸ್ಕೊಂಬಂದಿದ್ವಲ್ಲ, ಅದರಿಂದನೇ ನಾನು ಇವತ್ತು ಚಪಾತಿನ ಮಾಡ್ಕೊಳ್ತಾ ಇರೋದು. ಚಪಾತಿನ ನಾನು ಈಗ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಲೇಯರ್ ಲೇಯರಾಗಿ ಪದರ ಪದರಾಗಿ ಬರುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ನಮ್ಮ ಮನೇಲಿ ನಮ್ಮ ಡ್ಯಾಡಿಗೆ ಈ ರೀತಿ ಚಪಾತಿ ಅಂದರೆ ತುಂಬಾ ಇಷ್ಟ. ಹಾಗೆ ಚಪಾತಿ ತುಂಬ ಚೆನ್ನಾಗಿ ಉಬ್ಬಿ ಕೂಡ ಬರುತ್ತೆ. ಫೈನಲಿ ಊಟಕ್ಕೆ ರೆಡಿ ಆಯಿತು. ಈಗ ನಾನು ನನ್ನ ಹಸ್ಬೆಂಡು ಊಟ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ತುಂಬ ಜನ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Because ಇದರಿಂದ ನಿಮಗೂ ಸಹ ನಾನು ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ, ಹಾಗೆ ನನಗೂ ಸಹ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. Thank you so much. See you in the next vlog. Bye.